ನಮಸ್ಕಾರ, ನ್ಯೂಸ್ ಅಟ್ 12 PM ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಬೆಳಗ್ಗೆ 8 ಗಂಟೆಗೆ ಹೋಗ್ಬೇಕಾಗಿದ್ದಂತ ಸಿಎಂ ಯಡಿಯೂರಪ್ಪನವರು 12 ಗಂಟೆಗೆ ಹೊರಟಿದ್ದಾರೆ. ಕೊನೆಗೂ Maharashtra ಕ್ಕೆ ಹೋಗಲು ಸಿಕ್ಕಿದೆ ಹೆಲಿಕಾಪ್ಟರ್. ಸಿಟ್ಟು, ಆಕ್ರೋಶ, ಬೇಸರದಲ್ಲೇ Maharashtra ಪ್ರಚಾರಕ್ಕೆ ಹೊರಟಿದ್ದಾರೆ ಸಿಎಂ ಯಡಿಯೂರಪ್ಪನವರು. ಯಡಿಯೂರಪ್ಪನವರು ಬೆಳಗ್ಗೆ 8 ಗಂಟೆಗೆ ಹೋಗ್ಬೇಕಾಗಿತ್ತು, ಆದ್ರೆ ಇಲ್ಲಿ ಒಂದು ಅವರು ಹೋಗಿದ್ದಂತ ಹೆಲಿಕಾಪ್ಟರ್ ಕೈ ಕೊಟ್ಟಿದ್ದಂಥದ್ದು, ಇನ್ನೊಂದು ಅರೇಂಜ್ ಆಗುವಂಥದ್ದು ಕೂಡ ಫುಲ್ ತಡವಾಯ್ತು. ಸೊ ಫುಲ್ ಹಿಗ್ಗಾಮುಗ್ಗ ತರಾಟೆಗೂ ಕೂಡ ತಗೊಂಡ್ರು ಲಕ್ಷ್ಮಣ್ ಸವದಿ ಅವರನ್ನ ಇದೇ ಸಂದರ್ಭದಲ್ಲಿ. ಮತ್ತೆ ಅತ್ಲಾಗ್ ಬೆಂಗಳೂರಿಗೂ ಹೋಗಕ್ಕಾಗ್ದಲೆ, ಇತ್ಲಾಗೆ Maharashtra ಗೂ ಕೂಡ ಹೋಗೋದಕ್ಕಾಗ್ದಲೆ ಯಡಿಯೂರಪ್ಪನವರು ಪರದಾಡಿದ್ರು.
ಕ್ಯಾನ್ಸಲ್ ಮಾಡ್ಬಿಟ್ಟು ಬೈ ಹೊರಡಿ, ನಾನು ಹೋಗ್ತೀನಿ ವಾಪಸ್, ನನ್ನ ಆರೋಗ್ಯನೂ ಸರಿ ಇಲ್ಲ.
7:50 ಅಲ್ಲ?
ಅಲ್ಲಿ ಆಗಲ್ಲ ರೀ, ಈಗಾಗಲೇ ಟೈಮ್ ಎಷ್ಟು?
11:50ಕ್ಕೆ ಹೆಲಿಕಾಪ್ಟರ್ ಲ್ಯಾಂಡಿಂಗ್. 11:50, 11:50, 11:50.
ಕ್ಯಾನ್ಸಲ್ ಮಾಡ್ಬಿಟ್ಟು ಬೈ ಹೊರಡಿ, ನಾನು ಹೋಗ್ತೀನಿ ವಾಪಸ್, ನನ್ನ ಆರೋಗ್ಯನೂ ಸರಿ ಇಲ್ಲ.
7:50 ಅಲ್ಲ?
ಅಲ್ಲಿ ಆಗಲ್ಲ ರೀ, ಈಗಾಗಲೇ ಟೈಮ್ ಎಷ್ಟು?
ಸೊ ಇಷ್ಟೆಲ್ಲ ಆದ್ಮೇಲೆ ಈಗ ಯಡಿಯೂರಪ್ಪನವರು Maharashtra ಕ್ಕೆ ಹೊರಟಿದ್ದಾರೆ ಪ್ರಚಾರಕ್ಕೋಸ್ಕರ. ಇನ್ನೇನು 12:15ಕ್ಕೆ ಇಲ್ಲಿಂದ ಹೆಲಿಕಾಪ್ಟರ್ ಹತ್ತಿ Maharashtra ಕ್ಕೆ ತಲುಪಲಿದ್ದಾರೆ.
ಕ್ಯಾನ್ಸಲ್ ಮಾಡ್ಬಿಟ್ಟು ಬೈ ಹೊರಡಿ, ನಾನು ಹೋಗ್ತೀನಿ ವಾಪಸ್.
ವಿಪಕ್ಷ ನಾಯಕ ಸಿದ್ದರಾಮಯ್ಯ ಕಾಂಗ್ರೆಸ್ ಅಧ್ಯಕ್ಷೆ ಸೋನಿಯಾ ಗಾಂಧಿ ಸಿದ್ದರಾಮಯ್ಯನವರನ್ನ ಭೇಟಿಯಾಗಿದ್ದಾರೆ. ದೆಹಲಿಯ ಸೋನಿಯಾ ನಿವಾಸ ಜನ್ಪಥ್ ಹತ್ತರಲ್ಲಿ ಮಾತುಕತೆಯನ್ನ ನಡೆಸುತ್ತಿದ್ದಾರೆ. ವಿಪಕ್ಷ ನಾಯಕರಾದಂತ ಮೇಲೆ ಸಿದ್ದರಾಮಯ್ಯನವರಿಗೆ ಮೊದಲ ಬುಲಾವ್ ಇದಾಗಿದೆ. ಪ್ರಸಕ್ತ ರಾಜಕೀಯ ಬೆಳವಣಿಗೆ, ಉಪಚುನಾವಣೆ, ಪಕ್ಷ ಸಂಘಟನೆ ಜೊತೆಗೆ ಕಾಂಗ್ರೆಸ್ ನಾಯಕರ ಮೇಲಿನ IT raid, ರಾಜ್ಯ ಕಾಂಗ್ರೆಸ್ನ ಅಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ, ಹಿರಿಯರ ವಿರೋಧದ ಬಗ್ಗೆ ಸಮಾಲೋಚನೆಯನ್ನ ನಡೆಸ್ತಾ ಇದ್ದಾರೆ. ಅಲ್ಲದೆ ಕೇರಳ ಉಪಚುನಾವಣೆ, ಇನ್ನೊಂದ್ ಕಡೆ Maharashtra ವಿಧಾನಸಭಾ ಚುನಾವಣಾ ಪ್ರಚಾರಕ್ಕೆ ಸಿದ್ದರಾಮಯ್ಯ ಹೋಗಲೇಬೇಕು ಅಂತ ಎಐಸಿಸಿ ಸೂಚನೆಯನ್ನ ಕೂಡ ನೀಡಿದೆ. ಹೀಗಾಗಿ Maharashtra ಕ್ಕೆ ನಾಳೆ ಪ್ರಚಾರ ಸಭೆಗಳಲ್ಲಿ ಭಾಗಿಯಾಗಲಿದ್ದಾರೆ ಸಿದ್ದರಾಮಯ್ಯ ಅವರು. ಕೇರಳದ ಮಂಜೇಶ್ವರದಲ್ಲೂ ಕೂಡ ಪ್ರಚಾರಕ್ಕೆ 18ನೇ ತಾರೀಕು ಸಿದ್ದರಾಮಯ್ಯನವರು ತೆರಳಲಿದ್ದು ಒಬಿಸಿ ಮತಬೇಟೆಗೆ ಪ್ರಚಾರವನ್ನ ನಡೆಸಲಿದ್ದಾರೆ. ಸಿದ್ದರಾಮಯ್ಯನವರು ಇವತ್ತು ಸಂಜೆ 5 ಗಂಟೆಗೆ ಸೋನಿಯಾ ಗಾಂಧಿ ಅವರನ್ನ ಭೇಟಿ ಆಗ್ಬೇಕಾಯ್ತು. ಆದ್ರೆ ಅದನ್ನ ಪರಿಷ್ಕೃತ ಮಾಡಿ ಅಂದ್ರೆ ರೀಸ್ಕೆಡ್ಯೂಲ್ ಆಯ್ತು. 12 ಗಂಟೆಗೆ ಸೋನಿಯಾ ಗಾಂಧಿ ಅವರನ್ನ ಈಗ ಆಲ್ರೆಡಿ ಸಿದ್ದರಾಮಯ್ಯನವರು ಭೇಟಿಯಾಗಿದ್ದಾರೆ, ಚರ್ಚೆಯನ್ನ ಮಾಡ್ತಾ ಇರುವಂತದ್ದು. ಇಲ್ಲಿ ರಾಜ್ಯದಲ್ಲಿ ಆಗ್ತಾ ಇರುವಂತ ರಾಜಕೀಯ ಬೆಳವಣಿಗೆಗಳು, ಒಂದ್ ಕಡೆ ಅಸಮಾಧಾನ, ಇನ್ನೊಂದ್ ಕಡೆ ಉಪಚುನಾವಣೆಯ ವಿಚಾರ, ಇದೆಲ್ಲದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡ್ತಾ ಇದ್ದಾರೆ.
ಅಕ್ರಮ ಹಣ ಬೇನಾಮಿ ಆಸ್ತಿಗೆ ಸಂಬಂಧಪಟ್ಟಂತೆ ಡಿಕೆಶಿ ಪ್ರಕರಣದಲ್ಲಿ ಡಿಕೆ ತಾಯಿ ಗೌರಮ್ಮ ಹಾಗೂ ಪತ್ನಿ ಉಷಾಗೆ ಇಡಿ ವಿಚಾರಣೆಗೆ ಬರುವುದಕ್ಕೆ ನೋಟಿಸ್ ನೀಡಿದೆ. ನೋಟಿಸ್ ರದ್ದು ಮಾಡಿ ಅಂತ ಡಿಕೆ ತಾಯಿ ಮತ್ತು ಪತ್ನಿ ಪರವಾಗಿ ಡಿಕೆಶಿ ವಕೀಲರು ದೆಹಲಿ ಹೈಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ದಾರೆ. ಅರ್ಜಿಯನ್ನ ಕೆಲ ಕಾಲ ಮುಂದೂಡಿರುವಂತಹ ನ್ಯಾಯಮೂರ್ತಿ ಬ್ರಿಜೇಶ್ ಸೇತಿ ನೇತೃತ್ವದ ಏಕಸದಸ್ಯ ಪೀಠ ಕೆಲವೇ ಕ್ಷಣಗಳಲ್ಲಿ ವಿಚಾರಣೆಯನ್ನ ಆರಂಭಿಸಲಿದೆ. ಇಡಿ ವಕೀಲ ಅಮಿತ್ ಮಹಾಜನ್ ಕೋರ್ಟ್ಗೆ ಬರೋದಕ್ಕೆ ತಡವಾಗಿದ್ದಕ್ಕೆ ಅರ್ಜಿ ವಿಚಾರಣೆಯನ್ನ ಮುಂದೂಡಲಾಗಿದೆ. ಡಿಕೆ ತಾಯಿ ಗೌರಮ್ಮ ಮತ್ತು ಪತ್ನಿ ಉಷಾ ಪರವಾಗಿ ದಯನ್ ಕೃಷ್ಣನ್ ವಾದವನ್ನ ಮಂಡಿಸಲಿದ್ದಾರೆ. ಸೊ ಇಲ್ಲಿ ಡಿಕೆ ಶಿವಕುಮಾರ್ ಅವರ ತಾಯಿ ಗೌರಮ್ಮ, ಪತ್ನಿ ಉಷಾ ಅವರಿಗೆ 17ನೇ ತಾರೀಕು ಅಂದ್ರೆ ನಾಳೆ ಇವರಿಬ್ರು ಕೂಡ ಹಾಜರಾಗಬೇಕಾಗಿತ್ತು. ನಿನ್ನೆನೆ ಹಾಜರಾಗಬೇಕಾಗಿತ್ತು ಡಿಕೆ ಶಿವಕುಮಾರ್ ಅವರ ತಾಯಿ ಗೌರಮ್ಮ ಅವರು. ಆದ ಕಾಲಾವಕಾಶವನ್ನ ಕೇಳಿದ್ರು. ಸೊ ಹೀಗಾಗಿ 17ನೇ ತಾರೀಕು ಬರೋದಕ್ಕೆ ಸೂಚನೆಯನ್ನ ನೀಡಲಾಗಿತ್ತು. ಇನ್ನ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಸಮನ್ಸ್ ರದ್ದು ಕೋರಿ ಇವರಿಬ್ರು ಕೂಡ ದೆಹಲಿ ಹೈಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭವಾಗುತ್ತೆ ಆ ಅರ್ಜಿ ವಿಚಾರಣೆ. ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಮಾಜಿ ಶಾಸಕ ಕೆಎನ್ ರಾಜಣ್ಣ ದೆಹಲಿ ಇಡಿ ಕಚೇರಿಯಲ್ಲಿ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ 215 ಕೋಟಿ ರೂಪಾಯಿ ಸಾಲ ನೀಡಿದ್ದ ಬಗ್ಗೆ ದಾಖಲೆಯನ್ನ ತೆಗೆದುಕೊಂಡು ಇಡಿ ಕಚೇರಿಗೆ ರಾಜಣ್ಣ ವಿಚಾರಣೆಗೆ ಹಾಜರಾಗಿದ್ದಾರೆ. ಹಿಂದಿನ ವಿಚಾರಣೆ ವೇಳೆ ಇಡಿ ಅಧಿಕಾರಿಗಳು ದಾಖಲೆಯನ್ನ ಕೇಳಿದ್ರು. ಸೊ ಹೀಗಾಗಿ ಕೆಎನ್ ರಾಜಣ್ಣ ಇವರು ಇವತ್ತು ಎಲ್ಲಾ ರೀತಿಯಾದಂತಹ ದಾಖಲೆಗಳನ್ನ ಇಡಿ ಅಧಿಕಾರಿಗಳ ಮುಂದೆ ಅಲ್ಲಿ ಹಾಜರುಪಡಿಸಲಿದ್ದಾರೆ. ಕೆಎನ್ ರಾಜಣ್ಣ ಅವರು ಇಲ್ಲಿ ಪ್ರಮುಖವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹರ್ಷ ಶುಗರ್ಸ್ ಈ ಒಂದು ಕಾರ್ಖಾನೆಗೆ ಲೋನ್ ಅನ್ನ ಕೊಟ್ಟಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಲೋನ್ ಕೊಟ್ರಿ, ಏನ್ ದಾಖಲೆಗಳನ್ನ ಕೊಟ್ಟಿದ್ರು ಅವರು, ಏನು ಎತ್ತ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಅವರನ್ನ ವಿಚಾರಣೆ ಮಾಡ್ಲಾಗ್ತಾ ಇರುವಂತದ್ದು. ಸೊ ಹೀಗಾಗಿ ಈ ಹಿಂದೆ ಹಾಜರಾದಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ದಾಖಲೆಯನ್ನ ತಗೊಂಡೋಗಿರ್ಲಿಲ್ಲ. ಇವತ್ತು ದಾಖಲೆಗಳನ್ನ ತಗೊಂಡೋಗಿದ್ದಾರೆ. ಇಡಿ ಕಚೇರಿಯಲ್ಲಿ ಅಧಿಕಾರಿಗಳ ಮುಂದೆ ಅವರು ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ಅಯೋಧ್ಯೆ ವಿವಾದಕ್ಕೆ ಸ್ಫೋಟಕ ತಿರುವು ಸಿಕ್ಕಿದೆ. ಕೇಸ್ ವಾಪಸ್ ಪಡೆಯಲು ಸುನ್ನಿ ವಕ್ಫ್ ಬೋರ್ಡ್ ನಿರ್ಧಾರವನ್ನ ಕೈಗೊಂಡಿರುವಂತದ್ದು. ಸುಪ್ರೀಂ ಕೋರ್ಟ್ಗೆ ಹೊಸ ವರದಿಯನ್ನ ಸಲ್ಲಿಸಿದೆ ಸಮಿತಿ. ಎಸ್, ಅಯೋಧ್ಯೆ ವಿವಾದಕ್ಕೆ ಸ್ಫೋಟಕ ತಿರುವೊಂದು ಸಿಗ್ತಾ ಇದೆ. ಕೇಸನ್ನ ವಾಪಸ್ ಪಡೆಯೋದಕ್ಕೆ ಸುನ್ನಿ ವಕ್ಫ್ ಬೋರ್ಡ್ ನಿರ್ಧಾರವನ್ನ ಕೈಗೊಂಡಿರುವಂತದ್ದು. ಸುಪ್ರೀಂ ಕೋರ್ಟ್ಗೆ ಹೊಸ ವರದಿಯನ್ನ ಸಲ್ಲಿಸಿದೆ ಸಮಿತಿ. ಅಯೋಧ್ಯೆ ಸಂಧಾನ ಸಮಿತಿಯಿಂದ ವರದಿಯನ್ನ ನೀಡಲಾಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಹಿಂದೆ ವಿಚಾರಣೆ ಪೂರ್ಣ ಕೂಡ ಆಗ್ತಾ ಇದೆ. ಇವತ್ತೇ ವಿಚಾರಣೆಯನ್ನ ಮುಗಿಸಿ ಅಂತ ಮುಖ್ಯ ನ್ಯಾಯಾಧೀಶರಾಗಿರುವಂತ ರಂಜನ್ ಗೊಗೊಯ್ ಅವರು ಕೂಡ ಸೂಚನೆಯನ್ನ ನೀಡಿದ್ದಾರೆ. ಕೇಸ್ ವಾಪಸ್ ಪಡಿಲಿಕ್ಕೆ ಸುನ್ನಿ ವಕ್ಫ್ ಬೋರ್ಡ್ ಈಗ ಮುಂದಾಗಿರುವಂತದ್ದು. ಸುಪ್ರೀಂ ಕೋರ್ಟ್ಗೆ ಹೊಸ ವರದಿಯನ್ನ ಸಲ್ಲಿಸಲಾಗಿದೆ. ಈಗ ಆಲ್ರೆಡಿ ಅಯೋಧ್ಯೆ ಸಂಧಾನ ಸಮಿತಿಯಿಂದ ವರದಿಯನ್ನ ಸಲ್ಲಿಸಲಾಗಿರುವಂತದ್ದು. ಸುಪ್ರೀಂ ಕೋರ್ಟ್ ನಲ್ಲಿ ಹಿಂದೆ ವಿಚಾರಣೆ ಪೂರ್ಣ ಆಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಂಜನ್ ಗೊಗೊಯ್ ಅವರು ಕೂಡ ಇವತ್ತೇ ವಿಚಾರಣೆಯನ್ನ ಮುಗಿಸಿ ನಿಮ್ಮ ವಾದ ಪ್ರತಿವಾದ ಎಲ್ಲವನ್ನೂ ಕೂಡ ಇವತ್ತು ಮುಗಿಸಾಕ್ಬೇಕು ಅಂತ ಹೇಳಿದ್ರು. ಸೊ ಸಂಜೆ 5 ಗಂಟೆಯ ಒಳಗೆ ವಿಚಾರಣೆಗಳು ಪೂರ್ಣ ಆಗಲಿದೆ. ಅದಾದ ಮೇಲೆ ಎಲ್ಲವನ್ನು ಹಿಂದೆ ಮುಗಿಸೋಣ ಅಂತ ಸಿಜೆ ಗೊಗೊಯ್ ಅವರು ಕೂಡ ಸೂಚನೆಯನ್ನ ನೀಡಿರುವಂತದ್ದು. ಲಾಯರ್ಗಳಿಗೆ ವಿಚಾರಣೆ ಮುಗಿಸಿ ತೀರ್ಪನ್ನ ಕಾಯ್ದಿರಿಸಲಿದೆ ಕೋರ್ಟ್, ಸುಪ್ರೀಂ ಕೋರ್ಟ್ ತೀರ್ಪನ್ನ ಕಾಯ್ದಿರಿಸಲಿದೆ. ಸೊ ನವೆಂಬರ್ 17ಕ್ಕೆ ಸುಪ್ರೀಂ ಕೋರ್ಟ್ ನ ಅಂದ್ರೆ ಚೀಫ್ ಜಸ್ಟಿಸ್ ಆಗಿರುವಂತ ರಂಜನ್ ಗೊಗೊಯ್ ಅವರ ಅವಧಿ ಪೂರ್ಣಗೊಳ್ತಾ ಇದೆ. ಸೊ ಹೀಗಾಗಿ ಅಷ್ಟರೊಳಗೆ ಒಂದು ಐತಿಹಾಸಿಕ ತೀರ್ಪನ್ನ ನೀಡುವಂತ ಸಾಧ್ಯತೆ ಕಂಡು ಬರ್ತಾ ಇರುವಂತದ್ದು. ಯಾಕೆಂದ್ರೆ ಮೊನ್ನೆ 2 ದಿನಗಳ ಕಾಲ ಅಂದ್ರೆ ಮುಸ್ಲಿಂ ಸಮುದಾಯದವರು ವಾದವನ್ನ ಮಂಡಿಸಿದ್ರು. ಇವತ್ತು 2 ದಿನಗಳ ಕಾಲ ಹಿಂದೂಗಳ ಪರವಾಗಿ ವಾದವನ್ನ ಮಂಡಿಸಲಾಗಿದೆ. 40 ದಿನದಿಂದ ಪ್ರತಿದಿನ ವಿಚಾರಣೆಯನ್ನ ನಡೆಸ್ತಾ ಇತ್ತು ಸುಪ್ರೀಂ ಕೋರ್ಟ್. ಇವತ್ತು ಕಡೆಯದಾಗಿ 5 ಗಂಟೆ ಒಳಗೆ ಎಲ್ಲದನ್ನೂ ಕೂಡ ಮುಗಿಸಬೇಕು ಅಂತ ಸೂಚನೆಯನ್ನ ನೀಡಿದ್ದಾರೆ ರಂಜನ್ ಗೊಗೊಯ್ ಅವರು, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರು ಸೂಚನೆಯನ್ನ ನೀಡಿರುವಂತದ್ದು. ಸೊ ಹೀಗಾಗಿ ಇವತ್ತು ವಾದ ಪ್ರತಿವಾದ ವಿಚಾರಣೆ ಅವೆಲ್ಲವೂ ಕೂಡ ಕಂಪ್ಲೀಟ್ ಆಗುತ್ತೆ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಧರಣೀಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಧರಣೀಶ್, ಇವತ್ತು ವಾದ ಒಂದ್ ಕಡೆ ಪ್ರತಿವಾದ ವಿಚಾರಣೆಗಳೆಲ್ಲವೂ ಕೂಡ ಮುಗಿಬೇಕು ಅಂತ ಸೂಚನೆಯನ್ನ ನೀಡಿರುವಂತದ್ದು, ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ರಂಜನ್ ಗೊಗೊಯ್ ಅಯೋಧ್ಯೆ ಭೂ ವಿವಾದಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತೇ ವಾದವನ್ನ ಮುಗಿಸಿ ಅನ್ನುವಂತಹ ನಿರ್ದೇಶನವನ್ನ ಎಲ್ಲ ಭಾಗಿದಾರರಿಗೆ ತಿಳಿಸಿದರೆ, ಆಕ್ಚುಲಿ ಮೊದಲಿಗೆ ಅಕ್ಟೋಬರ್ 18ನೇ ತಾರೀಕುವರೆಗೆ ಸಮಯವನ್ನ ನೀಡಲಾಗಿತ್ತು. ಆದ್ರೆ ನಿನ್ನೆನೆ ಈ ವಿಷಯವನ್ನ ಸ್ಪಷ್ಟಪಡಿಸಿದ್ರು. ಇವತ್ತು ಅಟ್ ಎನಿ ಕಾಸ್ಟ್ ಅಂದ್ರೆ ಬೇಕಿದ್ರೆ ಸಂಜೆ ನಾವು 1 ಗಂಟೆ ಹೆಚ್ಚು ವಿಚಾರಣೆಯನ್ನ ನಡೆಸ್ತೀವಿ, ನೀವು ವಿಚಾರಣೆಯನ್ನ ಮುಗಿಸ್ಲೇಬೇಕು ಅನ್ನುವಂತಹ ನಿರ್ದೇಶನವನ್ನ ನೀಡಿದ್ರು. ಮುಂದಿನ ತಿಂಗಳು 17ನೇ ತಾರೀಕು ಅವರು ನಿವೃತ್ತರಾಗ್ತಿದ್ದಾರೆ. ಆದ್ರೆ ಅಷ್ಟರೊಳಗಡೆ ತೀರ್ಪನ್ನ ಪ್ರಕಟಿಸಬೇಕಿರುವ ಕಾರಣಕ್ಕೋಸ್ಕರ ಬೇಗ ವಾದವನ್ನ ಮುಗಿಸಿ ಅನ್ನುವಂತಹ ನಿರ್ದೇಶನವನ್ನ ನೀಡಿದ್ದಾರೆ. ಹಾಗಾಗಿ ಈಗ ಬರ್ತಿರುವಂತಹ ಮಾಹಿತಿಯ ಪ್ರಕಾರ ಸುನ್ನಿ ಬೋರ್ಡ್ ಈಗ ಏನೋ ಈ ಸಂಬಂಧಪಟ್ಟಂತೆ ನಾವು ಹೆಚ್ಚಿನ ವಾದವನ್ನ ಮಾಡುವ ಅಗತ್ಯ ಇಲ್ಲ ಅನ್ನುವಂತ ಮಾಹಿತಿಯನ್ನ ತಿಳಿಸಿದೆ. ಜೊತೆಗೆ ಮುಖ್ಯ ನ್ಯಾಯಮೂರ್ತಿ ರಂಜನ್ ಗೊಗೊಯ್ ಮತ್ತೂ ಒಂದು ಮಾತನ್ನ ಹೇಳಿದ್ದಾರೆ. ಈ ಪ್ರಕರಣದಲ್ಲಿ ಈಗಾಗಿರುವಂತಹ ವಾದ ಪ್ರತಿವಾದಗಳು ಸಾಕು, ಆ ದೃಷ್ಟಿಯಲ್ಲಿ ಇವತ್ತು ಮುಗಿಸಿ ಅಂತ ಹೇಳಿದ್ದಾರೆ. ಸುನ್ನಿ ಬೋರ್ಡ್ ಸಹ ಈಗ ಈ ಸಂಬಂಧಪಟ್ಟಂಗೆ ಪರೋಕ್ಷವಾಗಿ ಸಹಮತ ವ್ಯಕ್ತಪಡಿಸೋದ್ರಿಂದ ಬಹುತೇಕ ಈ ಇವತ್ತು ಅಯೋಧ್ಯೆ ಭೂ ವಿವಾದಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದಗಳು ಮುಕ್ತಾಯವಾಗುತ್ತೆ. ಜಡ್ಜ್ಮೆಂಟ್ ಅನ್ನ ಕಾದಿರಿಸಲಾಗುತ್ತೆ. ನವೆಂಬರ್ 17ನೇ ತಾರೀಕಿಗೆ ರಂಜನ್ ಗೊಗೊಯ್ ಅವರು ನಿವೃತ್ತರಾಗೋದ್ರಿಂದ ಅದಕ್ಕೆ ಮೊದಲಿಗೆ ಒಂದು ದಶಕಗಳ ಕಾಲದ ಒಂದು ವಿವಾದಕ್ಕೆ ತೆರೆ ಬೀಳುತ್ತೆ. ಸುಪ್ರೀಂ ಕೋರ್ಟ್ ಮಹತ್ವದ ಒಂದು ಐತಿಹಾಸಿಕ ತೀರ್ಪನ್ನ ಪ್ರಕಟಿಸುತ್ತೆ. Prithviraj.
Okay, thank you Dharnesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಕೇಸನ್ನ ವಾಪಸ್ ಪಡಿಲಿಕ್ಕೆ ಒಂದ್ ಕಡೆ ಸುನ್ನಿ ವಕ್ಫ್ ಬೋರ್ಡ್ ನಿರ್ಧಾರವನ್ನ ಕೈಗೊಂಡಿರುವಂತದ್ದು, ಇನ್ನೊಂದ್ ಕಡೆ ಇವತ್ತು ವಿಚಾರಣೆ ಎಲ್ಲವೂ ಕೂಡ ಕಂಪ್ಲೀಟ್ ಆಗ್ತಾ ಇದೆ. ಸೊ ಹೀಗಾಗಿ ನವೆಂಬರ್ 17ರ ಅಂದ್ರೆ 17ರ ಒಳಗಡೆ ಒಂದು ಐತಿಹಾಸಿಕ ತೀರ್ಪು ಹೊರಬೀಳುವಂತ ಸಾಧ್ಯತೆ ಇದೆ. ಯಾಕೆಂದ್ರೆ ರಂಜನ್ ಗೊಗೊಯ್ ಅವರು ನವೆಂಬರ್ 17ನೇ ತಾರೀಕು ನಿವೃತ್ತರಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಅಷ್ಟರೊಳಗೆ ಅವರ ಅವಧಿ ಮುಗಿಯೋದ್ರೊಳಗೆ ಅವರು ಒಂದು ಐತಿಹಾಸಿಕ ತೀರ್ಪನ್ನ ನೀಡುವಂತಹ ನಿರೀಕ್ಷೆ ಕಂಡು ಬರ್ತಾ ಇದೆ. ದಶಕಗಳ ಕಾಲ ಇರುವಂತ ಈ ಒಂದು ವ್ಯಾಜ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಆಗಿ ಇನ್ನೊಂದು ತಿಂಗಳೊಳಗೆ ತೀರ್ಪು ಹೊರಬೀಳುವಂತ ಎಲ್ಲಾ ಲಕ್ಷಣಗಳು ಕಂಡು ಬರ್ತಾ ಇದೆ. ಈ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ ಜೊತೆ ಸುಧಾಕರ್ ಹೊಸಳ್ಳಿ ಅವರು, ಸಂವಿಧಾನಿಕ ತಜ್ಞರು, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ
ಸರ್, ಇಲ್ಲಿ ಸುನ್ನಿ ವಕ್ಫ್ ಬೋರ್ಡ್ ಒಂದ್ ಕಡೆ ಕೇಸನ್ನ ವಾಪಸ್ ಪಡಿಲಿಕ್ಕೆ ಮುಂದಾಗಿರುವಂತದ್ದು, ಇನ್ನೊಂದ್ ಕಡೆ ಇವತ್ತು ಎಲ್ಲ ಕೂಡ ವಿಚಾರಣೆ ಅಂತ್ಯವಾಗ್ತಾ ಇದೆ. ಏನಾಗುತ್ತೆ ಅಂತ
ಸರ್. ಇದು ಬಹಳಷ್ಟು ದಿನಗಳಿಂದ ತಮ್ಗೆಲ್ಲ ಗೊತ್ತೇ ಇದ್ದಾಗೆ ಸಾಕಷ್ಟು ದಿನಗಳಿಂದ ಇದನ್ನ ಪ್ರೊಲಾಂಗ್ ಮಾಡ್ಲಾಗ್ತಿತ್ತು.
ಅವ್ರ ಕೇಸ್ ವಾಪಸ್ ಪಡೆದ್ರೆ?
ಆದ್ರೆ ಈಗ ಪ್ರಸ್ತುತ CJ ಏನೇ ಇದ್ದಾರೆ ಅವರು ನವೆಂಬರ್ 17ವರೆಗೆ, ಸಾರಿ ಅಕ್ಟೋಬರ್ 17ರಲ್ಲಿ ಇದನ್ನ ಮುಕ್ತಾಯ ಮಾಡ್ಬೇಕಂತ ಹೇಳಿ ಒಂದು ಬಹಳ ದೊಡ್ಡ ನಿರ್ಧಾರ ತಗೊಂಡ್ರು. ಆ ಹಿನ್ನೆಲೆಯಲ್ಲಿ ಪ್ರತಿದಿನ ತಮಗೆ ಗೊತ್ತಿದ್ದಾಗೆ ಡಿಬೇಟ್ ನಡೆದು ಈಗ ಅಂತಿಮ ಅಂತ ಬಂದಿದೆ.
ಎಸ್.
ನೋಡಿ, ಈಗಾಗ್ಲೇ ಡಿಸೆಂಬರ್ 10ರವರೆಗೆ ನಿಮ್ಗೆ ಆ ಪ್ರದೇಶದಲ್ಲಿ ಇದನ್ನ ನಿಷೇಧಾಜ್ಞೆಯನ್ನು ಅನೌನ್ಸ್ ಮಾಡಿದೆ. ಕಾರಣ ಏನಂತಂದ್ರೆ ತೀರ್ಪು ಹೊರಬರುವಂತದ್ದು it is ultimate ಅಂತ ಹೇಳಿ ಆಗಿರೋದ್ರಿಂದ, ಮತ್ತೆ CJ ಇವತ್ತೇ ತೀರ್ಪನ್ನ ಪ್ರಕಟ ಮಾಡಬಹುದು ಅಥವಾ ಅಂತಿಮ ತೀರ್ಪನ್ನ ಡೇಟ್ ಅನ್ನ ಅನೌನ್ಸ್ ಮಾಡಿ ಆ ತೀರ್ಪನ್ನ ಪ್ರತಿಯನ್ನ ಇಂಥ ದಿನ ನಾವು ಅನೌನ್ಸ್ ಮಾಡ್ತೀವಿ ಅಂತ ಹೇಳಿ ಕೊಡ್ಬೋದು.
ಹ್ಮ್ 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 ಹ್ಮ್
ಬಹುಶಃ ಸಾಧ್ಯತೆ ಏನಂತಂದ್ರೆ ಇವತ್ತೇ ತೀರ್ಪನ್ನ ಅಥವಾ ನಾಳೆಗೆ ಅಕ್ಟೋಬರ್ 17ಕ್ಕೆ ತೀರ್ಪನ್ನ ಕಾಯ್ದಿರಿಸಿ ಅನೌನ್ಸ್ ಮಾಡಿದ್ರೆ ನಾವು ಅಚ್ಚರಿ ಪಡಬೇಕಾಗಿಲ್ಲ.
ಹ್ಮ್ ನವೆಂಬರ್ 17.
ಯಾಕಂತಂದ್ರೆ ಇಡೀ ಭಾರತ ಅಲ್ಲದೆ ವಿಶ್ವ ಈ ಕೇಸನ್ನ ನೋಡ್ತಾ ಇದೆ. ಇದೊಂದು ಧಾರ್ಮಿಕವಾಗಿ ಮತ್ತು ಭಾವನಾತ್ಮಕವಾದಂತ ಒಂದು ಪ್ರಕರಣ. ನ್ಯಾಯಾಲಯ ಎಲ್ಲಿಯೂ ಕೂಡ ಬಹುಸಂಖ್ಯಾತರ ಒಂದು ಜುಡಿಷಿಯರಿ ರಿವ್ಯೂಸ್ ಏನಿದೆ ಅದು ಧಕ್ಕೆ ಆಗದ ರೀತಿಯಲ್ಲಿ ತೀರ್ಪು ಕೊಡುತ್ತೆ ಅಂತ ಅನ್ನೋದು ನನ್ನ ಅಭಿಪ್ರಾಯ sir.
Okay, thank you sir News 18 Kannada ಜೊತೆ ಮಾತನಾಡಿದ್ದಕ್ಕೆ. ವಿಶ್ವನಾಥ್ರಿಂದ ಕೀಳುಮಟ್ಟದ ಆರೋಪಕ್ಕೆ ಬೇಸತ್ತು ಶಾಸಕ ಸ್ಥಾನಕ್ಕೆ ಜೆಡಿಎಸ್ನ ಶಾಸಕ ಸಾರಾ ಮಹೇಶ್ ರಾಜೀನಾಮೆ ಕೊಟ್ಟಿದ್ರಂತೆ. ಸೆಪ್ಟೆಂಬರ್ 18ಕ್ಕೆ ಸ್ಪೀಕರ್ ಕಚೇರಿಗೆ ರಾಜೀನಾಮೆ ಕೊಟ್ಟಿದ್ದೀನಿ, ಆದ್ರೆ ಸ್ಪೀಕರ್ ಹೊರದೇಶದಿಂದ ಬಂದ್ಮೇಲೆ ನನ್ನನ್ನ ಕನ್ವಿನ್ಸ್ ಮಾಡಿದ್ರು, ಈಗಲೂ ರಾಜೀನಾಮೆ ಸ್ಪೀಕರ್ ಕಚೇರಿಯಲ್ಲೇ ಇದೆ ಅಂತ ಮೈಸೂರಲ್ಲಿ ಹೇಳಿಕೆ ಕೊಟ್ರು. ಅಷ್ಟೇ ಅಲ್ಲ, ವಿಶ್ವನಾಥ್ 25 ಕೋಟಿ ಹಣ ಪಡೆದ ಆರೋಪ ಮಾಡಿದ್ದ ಸಾರಾ ಮಹೇಶ್ಗೆ ನಿನ್ನೆ ವಿಶ್ವನಾಥ್ ಅವರು ಚಾಮುಂಡಿ ಬೆಟ್ಟಕ್ಕೆ ಬಂದು ಆಣೆ ಮಾಡ್ಲಿ ಅಂತ ಸವಾಲನ್ನ ಹಾಕಿದ್ರು. ಈ ಸವಾಲನ್ನ ಸ್ವೀಕರಿಸಿರುವಂತ ಸಾರಾ ಮಹೇಶ್ ನಾಳೆ ಬೆಟ್ಟಕ್ಕೆ ಬರ್ತೀನಿ ಅಂತ ಸವಾಲನ್ನ ಸ್ವೀಕರಿಸಿದ್ದಾರೆ. ಅಷ್ಟೇ ಅಲ್ಲ, ವಿಶ್ವನಾಥ್ ಕುಟುಂಬದವರು ಹುಣಸೂರಲ್ಲಿ ಸ್ಪರ್ಧೆ ಮಾಡಲ್ಲ, ಅದಕ್ಕೆ ಎಲ್ಲಾ ಮಾತುಕತೆ ಮಾಡಿಕೊಂಡಿದ್ದಾರೆ ಅಂತ ಗಂಭೀರವಾದಂತ ಆರೋಪವನ್ನ ಕೂಡ ಮಾಡಿದ್ರು.
ನಮ್ಮ ಶಾಸಕರ ಹಕ್ಕನ್ನು ರಕ್ಷಣೆ ಮಾಡಬೇಕು. ನಾವು ರಾಜಕೀಯ ಜೀವನದಲ್ಲಿ, ಸಾರ್ವಜನಿಕ ಜೀವನದಲ್ಲಿ ಕಳಂಕರಹಿತರಾಗಿರಬೇಕು ಅಂಥೇಳಿ 18ನೇ ತಾರೀಕಿಗೆ ನಾನು ರಾಜೀನಾಮೆಯನ್ನು ನಾನು ಶಾಸಕ ಸ್ಥಾನಕ್ಕೆ ಸಲ್ಲಿಸಿದ್ದೆ. ಅವರು ಹೊರದೇಶದಲ್ಲಿದ್ದರು. ಬಂದ ಮೇಲೆ ನನ್ನನ್ನು ಕರೆಸಿ ಕನ್ವಿನ್ಸ್ ಮಾಡಿ ಕಳಿಸಿದ್ದಾರೆ. ಆದರೆ ಇನ್ನೂ ಸಹ ಆ ರಾಜೀನಾಮೆ ಪತ್ರವನ್ನು ನಾನು ವಾಪಸ್ ಪಡೆದಿಲ್ಲ. ನನ್ನನ್ನು ಚಾಮುಂಡಿ ಬೆಟ್ಟಕ್ಕೆ ಕರೆದಿದ್ದಾರೆ. ನಾನು ಇಂಥ ಒಂದು ದಿನ ಬರಲಿ ಅಂತಲೇ ಕಾಯ್ತಾ ಇದ್ದೆ. ನನ್ನನ್ನು ಒಂದು ಬಿಡಿಗಾಸ್ಗೂ ಇಲ್ಲದೆ ಇರೋ ರೀತಿ ಮಾಡಿದ್ದಾರೆ. ನಾನು ನನ್ನ ಕುಟುಂಬ ಹಣವನ್ನು ಪಡೆದಿಲ್ಲ. ನಾನು ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗಿ JDS ಪಕ್ಷವನ್ನು ಬಿಟ್ಟಿಲ್ಲ ಅನ್ನುವಂಥದ್ದನ್ನ ಚಾಮುಂಡಿ ಬೆಟ್ಟದಲ್ಲಿ ಅವರು ಬಂದು ತಾಯಿಯ ಮುಂದೆ ಹೇಳಿದರೆ ನಾನು ಈ ರಾಜ್ಯದ ಜನತೆಯನ್ನು ಬೇಷರತ್ ಕ್ಷಮೆಯಾಚಿಸ್ತೀನಿ. ಅವರಾಗಲಿ ಅವರ ಕುಟುಂಬದವರಾಗಲಿ ಯಾರೂ ಹುಣಸೂರಿನ ಅಭ್ಯರ್ಥಿ ಆಗಲ್ಲ.
ಈ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ ಜೊತೆ ಸ್ವತಃ ಶಾಸಕರಾಗಿರುವಂತ ಸಾರಾ ಮಹೇಶ್ ಅವರೇ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್, ನೀವ್ ಹೇಳಿ, ಈಗ ಆಲ್ರೆಡಿ ಹತ್ತತ್ರ 2 ಅವರ್ ಆಯ್ತು, ಎಲ್ಲೂ ರಿಯಾಕ್ಷನ್ ಕೊಡಂಗಿಲ್ವಲ್ಲ ಅಂತ ವಿಶ್ವನಾಥ್ ಅವರು.
ಸರ್, ಈಗ 18ನೇ ನಾನು ಅವ್ರ ಮೇಲೆ ಈ ಜಿಲ್ಲೆನಲ್ಲಿ ಗೌರವ ವಿಶ್ವಾಸ ಇಟ್ಕೊಂಡಿರೋರಲ್ಲಿ ಬೇರೆ ಪಾರ್ಟಿ ಆಗಿದ್ರು ನಾನು ಒಬ್ಬ.
ಹ್ಮ್
ಆ ಕಾರಣದಿಂದಲೇ ಅವರನ್ನ ನಾವು JDS ಪಕ್ಷಕ್ಕೆ ಕರ್ಕೊ ಬಂದ್ವಿ.
ಓಕೆ.
ಆದ್ರೆ ರಾಜಕಾರಣದಲ್ಲಿ ಆರೋಪ ಪ್ರತ್ಯಾರೋಪಗಳು ಇರ್ತವೆ.
ಹ್ಮ್ ಹ್ಮ್
ನನ್ನನ್ನ ಅವರು 3 ಸಾರಿ ನನ್ನ ಮೇಲೆ ಅವರು ಪಕ್ಷ ಬಿಟ್ಟು ಹೋದಂತ ಸಂದರ್ಭದಲ್ಲೂ ನನ್ನ ಮೇಲೆ ಆರೋಪ ಮಾಡಿದಾಗ 3ನೇ ಸಾರಿ ನಾನು ಸದನದಲ್ಲಿ ಮಾತನಾಡಿದೆ.
ಹ್ಮ್ ಎಸ್, ಹೌದು.
ಅದಾದ್ಮೇಲೆ ಅವ್ರು ನಡ್ಕೊಂಡಂತ ರೀತಿ ನನ್ನನ್ನ ವೈಯಕ್ತಿಕವಾಗಿ ಕ್ಯಾರೆಕ್ಟರ್ ಅಸೋಸಿಯೇಷನ್ ಮಾಡಿ ಮಾತನಾಡಿದ್ರು.
ಹ್ಮ್ ಹ್ಮ್
ಅದಾದ ನಂತರ ನಾನು 18ನೇ ತಾರೀಕೆ ಸ್ಪೀಕರ್ ಅವರು ಹೊರದೇಶದಲ್ಲಿದ್ರು, ನಾನು ಒಂದು ರಾಜೀನಾಮೆ ಪತ್ರನ ಕಳಿಸಿದ್ದೆ.
ಹ್ಮ್
ಈ ರೀತಿ ವೈಯಕ್ತಿಕ ಜೀವನದಲ್ಲಿ ಕಪ್ಪು ಚುಕ್ಕಿಯನ್ನ ಇಟ್ಕೊಂಡು ರಾಜಕಾರಣದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಇರುವಂತದ್ದು ಸರಿಯಲ್ಲ.
ಹ್ಮ್ ಹ್ಮ್
ಇಂಥವ್ರಿಂದ ನಾವ್ ಇಂಥ ಆರೋಪಕ್ಕೆ ಒಳಗಾಗಿದ್ದೀವಿ, ಇಲ್ಲ ತನಿಖೆ ನಡೆಸಿ, ಇಲ್ಲ ಅಂದ್ರೆ ಅವ್ರನ್ನ ಕರೆದು ಎಚ್ಚರಿಕೆ ನೀಡುವಂತದ್ನ ಮಾಡಿ, ಇಲ್ಲ ಅಂತ ಅಂದ್ರೆ ನಮ್ಮ ರಾಜೀನಾಮೆನ ಸ್ವೀಕಾರ ಮಾಡಿ ಅಂತ ಹೇಳಿ ಸ್ಪೀಕರ್ ಅವರು ಹೇಳಿ.
ಹ್ಮ್ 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 ಸಾರಾ ಮಹೇಶ್ ಅವರೇ, ನೀವು ಹೇಳ್ತಾ ಇದ್ರಿ ರಾಜೀನಾಮೆ ಕೊಟ್ಟಿದ್ದೇನೆ ಸೆಪ್ಟೆಂಬರ್ 18ನೇ ತಾರೀಕು ಅಂತ. ಸ್ಪೀಕರ್ ಕಚೇರಿಯಿಂದ ಮತ್ತೆ ಸ್ವತಃ ಸ್ಪೀಕರ್ ಅವರು ಹೇಳ್ತಾ ಇದ್ದಾರೆ ಯಾವುದೇ ರೀತಿಯಾದಂತ ರಾಜೀನಾಮೆ ಪತ್ರ ಬಂದಿಲ್ಲ ಅಂತ.
ಇಲ್ಲ, ನೀವು ಸ್ಪೀಕರ್ ಅವ್ರನ್ನ ಭೇಟಿ ಮಾಡಿ, ಸ್ಪೀಕರ್ ಜೊತೆ ಮಾತಾಡಿ.
ಹ್ಮ್ ಹ್ಮ್
ನೀವು ನನ್ನೇ ಕರೆದು ಸ್ಪೀಕರ್ ಅವರು 2 ಸಾರಿ ಮಾತಾಡಿದ್ದಾರೆ.
ಹ್ಮ್ ಹ್ಮ್
ಮಾತಾಡಿ ಅವರು ನನ್ನ ಜೊತೆ ಮಾತಾಡಿದ್ಮೇಲೆ ನಾನು ಸದನಕ್ಕೆ ಹಾಜರಾಗಿರುವಂಥದ್ದು.
ಹ್ಮ್
ನೀವು ಮಾತಾಡಿ ಅವ್ರ ಜೊತೆ, ಸ್ಪೀಕರ್ ಅವ್ರ ಜೊತೆ.
ಅದೇ ಮಾತಾಡಿದಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಹೇಳಿದ್ರು.
ಇನ್ನು ಅವರ ಹತ್ರನೇ ಇಲ್ಲ, ನೀವು ಸ್ಪೀಕರ್ ಅವ್ರನ್ನ ಭೇಟಿ ಮಾಡಿಲ್ಲ, ಸ್ಪೀಕರ್ ಕಚೇರಿಗೆ ಭೇಟಿ ಮಾಡಿಲ್ಲ.
ಹ್ಮ್ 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 ಸೆಪ್ಟೆಂಬರ್ 18ನೇ ತಾರೀಕು ನೀವು ರಾಜೀನಾಮೆ ಕೊಟ್ಟಿದ್ರೆ ಅದಾದ್ಮೇಲೆ ಅವರೇ ಕನ್ವಿನ್ಸ್ ಮಾಡಿದ್ರು ನಿಮ್ಮನ್ನ. ನಾಳೆ ಹಾಗಾದ್ರೆ ವಿಶ್ವನಾಥ್ ಅವರು ಬರ್ತಾರೆ ಅನ್ನೋದಾದ್ರೆ ನೀವು ಆಣೆ ಮಾಡೋದಕ್ಕೆ ರೆಡಿ?
ಅವರು ಹೊರದೇಶದಿಂದ ಬಂದ ಮೇಲೆ ನಾನು ಅವ್ರು ಬಂದು ಆಣೆ ಮಾಡಿದ್ರೆ ನಾನು ಯಾವುದೇ ಸಾರ್ವಜನಿಕ ನನ್ನ ಈ ಒಂದು ಎಪಿಸೋಡ್ ನಲ್ಲಿ ನಾನಾಗ್ಲಿ ನಮ್ಮ ಕುಟುಂಬದವರಾಗ್ಲಿ ಹಣವನ್ನ ಪಡೆದಿಲ್ಲ, ಯಾವುದೇ ರಾಜಕೀಯ ಆಸೆ ಆಮಿಷಗಳಿಗೆ ಬಲಿಯಾಗಿಲ್ಲ ಅಂತ ಅವ್ರು ಹೇಳಿದ್ರೆ ನಾನು ಸಾರ್ವಜನಿಕ ಜೀವನದಲ್ಲಿ ನಾನು ದೇಶದ ಕ್ಷಮೆ ಯಾಚಿಸಕ್ಕೆ ನಾನು ಸಿದ್ಧ ಇದ್ದೀನಿ.
ಹ್ಮ್ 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 ಹ್ಮ್
ನನ್ನ ಮಾತಿಗೆ ನಾನು ಬದ್ಧ ಇದ್ದೀನಿ.
ಹ್ಮ್ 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 ಸರ್, ಇನ್ನೊಂದು ರಾಜೀನಾಮೆ ಕೊಟ್ರಲ್ಲ, ಅದಾದ್ಮೇಲೆ ನೀವು ಕುಮಾರಸ್ವಾಮಿ ಅವ್ರ ಜೊತೆ ಏನಾದ್ರು ಹೇಳಿದ್ರ ರಾಜೀನಾಮೆ ಕೊಟ್ಟಿದ್ದೀನಿ ಈ ರೀತಿಯಾಗಿ ಅಂತ ಏನಾದ್ರು ಮಾತನಾಡಿದ್ರ?
ನಾನು ಅದು ಕೊಟ್ಟ ಎರಡು ದಿವಸಕ್ಕೆ ಹೇಳಿದ್ದೀನಿ.
ಹ್ಮ್
ಅದಾದ ನಂತರ ನನಗೂ ಅವ್ರ ಸೂಚನೆಯನ್ನ ಕೊಟ್ಟಿದ್ದಾರೆ.
ಹ್ಮ್
ಸ್ಪೀಕರ್ ಅವರು ಸುಧಾ ನನಗೆ ಹಿಂದಿನಿಂದನೂ ಅವ್ರ ಬಗ್ಗೆ ಗೌರವ ಇರುವಂತವ್ರು, ಅವ್ರ ಜೊತೆನೂ ಚರ್ಚೆ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅವರು ನನ್ನನ್ನ 2 ಸಾರಿ ಕರೆದು ಕೆಲವು ಉದಾಹರಣೆಗಳನ್ನ ಕೊಟ್ಟು ನನ್ನ ಕನ್ವಿನ್ಸ್ ಮಾಡುವಂತ ಪ್ರಯತ್ನ ಸಹ ಮಾಡಿದ್ದಾರೆ.
ಹ್ಮ್ ಅಲ್ಲ, ನೀವು ಇನ್ನೂ ಕೂಡ ರಾಜೀನಾಮೆ ವಾಪಸ್ ಪಡೆದಿಲ್ಲ, ಅದಲ್ಲೇ ಇದೆ ಅಂತ ಹೇಳ್ತಾ ಇದ್ರಿ. ಏನ್ ರಾಜೀನಾಮೆ ಅಕಸ್ಮಾತ್ ಅಕ್ಸೆಪ್ಟ್ ಮಾಡಿದ್ರು ಅಂತ ಆಗಿದ್ದೆ ಆದ್ರೆ ನಿಮ್ಮ ಒತ್ತಡದ ಮೇಲೆ ರಾಜಕೀಯ ನಿವೃತ್ತಿನ ಸಾರಾ ಮಹೇಶ್ ಅವರದ್ದು?
ಹೌದು, ಆದ್ರೆ ಏನಿಲ್ಲ, ಅವರು ನಾವು ಇವತ್ತಿನ ವ್ಯವಸ್ಥೆನಲ್ಲಿ ನಾವು ಸಹವಾಸ ಮಾಡುವಂತ ಸಂದರ್ಭದಲ್ಲಿ ಇಂಥವ್ರ ಸಹವಾಸ ಮಾಡೋದಕ್ಕೆ ರಾಜಕಾರಣದಲ್ಲಿ ಈಗಲೇ ನೋವಾಗಿದೆ.
ಹ್ಮ್ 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 ಹ್ಮ್
ಈಗಾಗಲೇ 50% ನಿರ್ಧಾರ ಮಾಡಿದ್ವಿ.
ರಾಜಕೀಯ ನಿವೃತ್ತಿ ಪಡಿಬೇಕು ಅಂತನಾ?
ನೋಡೋಣ, ರಾಜಕೀಯ ಸಾರ್ವಜನಿಕ ಕ್ಷೇತ್ರ ಸಾಕು ಅಂತ ಸರ್.
ಅಂದ್ರೆ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ವಾಟ್ ಅಂದ್ರೆ ನಿಮ್ಮ ಡಿಸಿಷನ್ ಏನು ಅಂತ ಇಷ್ಟೊಂದು ಬೇಜಾರಾಗ್ಬಿಟ್ಟಿದ್ದಾರೆ ಸಾರಾ ಮಹೇಶ್ ಅವರು ಒಬ್ಬರ ಆರೋಪದಿಂದ.
ಸಾರ್ವಜನಿಕ ಕ್ಷೇತ್ರದಲ್ಲಿ ಅದನ್ನು ಇಲ್ಲ ಇಲ್ಲ, ಬೇಸರ ಆರೋಪ ಅಲ್ಲ.
ಹ್ಮ್
ರಾಜಕಾರಣದಲ್ಲಿ ನಾನು ರಿಯಲ್ ಎಸ್ಟೇಟ್ ಅಂತಾರೆ ಒಪ್ಕೋಬಹುದು.
ಹ್ಮ್
ನಮ್ಮನ್ನ ಬೇರೆ ಬೇರೆ ದುರಂಕಾರಿ ಅಂದ್ರು ಅದಕ್ಕೂ ರಾಜಕೀಯವಾಗಿ ಅವ್ರೇನೋ ಟೀಕೆ ಮಾಡ್ಲಿ.
ಹ್ಮ್
ಕ್ಯಾರೆಕ್ಟರ್ ಅಸೋಸಿಯೇಷನ್ ಮಾಡಿದಂತ ಸಂದರ್ಭದಲ್ಲಿ ಅದು ನೋವಾಗುತ್ತೆ.
ಓಕೆ.
ಇಲ್ಲ ಅದನ್ನ ಸಾಬೀತ್ ಮಾಡ್ಲಿ ಅದನ್ನ, ಅಥವಾ ಅದಕ್ಕೂ ಸತ್ಯ ಮಾಡ್ಲಿ.
ಹ್ಮ್ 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 ಹ್ಮ್
ಹಂಗಂತ ಹೇಳಿದ್ರೆ ಈ ನಾಳೆ ಬೆಳಗ್ಗೆನೆ ನಾನು ಈಗೇನ್ ರಾಜೀನಾಮೆ ಕೊಟ್ಟಿದ್ದೀನಿ ಅದಕ್ಕೂ ಬದ್ಧ ಇರ್ತೀನಿ.
ಹ್ಮ್ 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 ಅಲ್ಲ, ಇಲ್ಲಿ ಇವ್ರು ರಾಜೀನಾಮೆ ಕೊಡೋದಕ್ಕೋಸ್ಕರ ಸಾರಾ ಮಹೇಶ್ ಅವರ ಕ್ಯಾರೆಕ್ಟರ್ನ ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಅನ್ನೋದ?
ಅದ್ನಾರು ಹೇಳಿ, ಅದನ್ನಾರು ಹೇಳ್ಬೇಕಲ್ಲ. ಮಿಸ್ಯೂಸ್ ಮಾಡಿ ನನ್ನನ್ನ ಇವರ ರಾಜೀನಾಮೆ ಕೊಟ್ಟಿದ್ದ ರೀಸನ್ನ ಮುಚ್ಕೊಳಕ್ಕೋಸ್ಕರ ನನ್ನಿಂದ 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 ಅಂತೇಳಿ ಮತ್ತೆ ನನ್ನನ್ನ ಬಲಿಪಶು ಮಾಡುವಂತ ಕೆಲಸನ ಇವ್ರು ಏನ್ ಮಾಡ್ತಾ ಇದ್ದಾರೆ ಅದು ಜನಕ್ಕೆ ಗೊತ್ತಾಗ್ಬೇಕು.
ಹ್ಮ್ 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 ಓಕೆ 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 ಸರ್, ಏನ್ ರಿಯಾಕ್ಷನ್ ಕೊಡ್ತಾರೆ ನೋಡೋಣ ವಿಶ್ವನಾಥ್ ಅವರು ನಿಮ್ಮ ಈ ಮಾತುಗಳಿಗೋಸ್ಕರ.
ಅದಕ್ಕೆ ಅದು ಕೊಡ್ಲಿ ಸರ್, ನಾನು ಹೇಳಿದ್ದೀನಿ. ನಾಳೆ ಬೆಳಗ್ಗೆ ನಾನು 9 ಗಂಟೆಗೆ ನಾನು ಇರ್ತೀನಿ ಸರ್ ಬೆಳಗ್ಗೆ, ಬರ್ಲಿ ಅವರು ಹೇಳಿ.
ಯಾಕೆಂದ್ರೆ ನಾವು ಕೂಡ ಟ್ರೈ ಮಾಡ್ತಾ ಇದೀವಿ, ಬಟ್ ಫೋನ್ ಸ್ವಿಚ್ ಆಫ್ ಬರ್ತಾ ಇದೆ. Okay ಓಕೆ okay, thank you sir, thank you so much News18 Kannada ಜೊತೆ ಮಾತನಾಡಿದ್ದಕ್ಕೆ.
okay.